ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಇಲಾಖೆ ಅಡಿಯಲ್ಲಿ ಪ್ರಸ್ತುತವಾಗಿ ಜಾರಿಯಾಗಿರುವ ಕೇರಾ ಸುರಕ್ಷಾ ವಿಮಾ ಯೋಜನೆಯ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ತೋಟಗಾರಿಕಾ ಇಲಾಖೆಯ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳಾದ ಚೈತ್ರಾ ರವರು. ಇವರು ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಈ ಕೇರಾ ಸುರಕ್ಷಾ ವಿಮಾ ಯೋಜನೆಯ ಹಿನ್ನೆಲೆ, ಇದರ ಜಾರಿಯಾದ ಗುರಿ ಉದ್ದೇಶಗಳು, ಈ ಯೋಜನೆಗೆ ಬರುವಂತಹ ಅರ್ಹ ಫಲಾನುಭವಿಗಳು, ಈ ಯೋಜನೆಯಿಂದ ಸಿಗುವಂತಹ ಸೌಲಭ್ಯಗಳ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಧನ್ಯವಾದಗಳು ಶ್ರೀಕಾಂತ್ ಅವರೇ.
ಮೇಡಮ್, ಮೊದಲಿಗೆ ಬಹಳ ಸಂತೋಷ, ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಇಲಾಖೆ ಅಡಿಯಲ್ಲಿ ಒಂದು ಕೇಂದ್ರ ಸರ್ಕಾರ ಜಾರಿಗೆ ಮಾಡಿರುವಂಥ ಕೇರಾ ಸುರಕ್ಷಾ ವಿಮಾ ಯೋಜನೆಯ ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿರುವಂಥದ್ದು ತುಂಬ ಖುಷಿಯ ವಿಚಾರ ಮೇಡಮ್. ಮೇಡಮ್, ಮೊದಲಿಗೆ ಈ ಕೇರಾ ಸುರಕ್ಷಾ ವಿಮಾ ಯೋಜನೆಯ ಜಾರಿಯ ಹಿನ್ನೆಲೆ ಏನು ಮೇಡಮ್?
ಈ ಕೇರಾ ಸುರಕ್ಷಾ ವಿಮಾ ಯೋಜನೆ ಅನ್ನೋದು ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಇದನ್ನು ಅನುಷ್ಠಾನಗೊಳಿಸುತ್ತೆ. ಮತ್ತು ತೆಂಗು ಅಭಿವೃದ್ಧಿ ಮಂಡಳಿಯಡಿ ಈ ಕಾರ್ಯಕ್ರಮನ ಅನುಷ್ಠಾನಕ್ಕೆ ತಗೊಂಡು ಬಂದಿದೆ ಕೇಂದ್ರ ಸರ್ಕಾರ.
ಹ್ಮ್
ಕೇರಾ ಸುರಕ್ಷಾ ವಿಮಾ ಯೋಜನೆಯ ಜಾರಿ ಹಿನ್ನೆಲೆ ಏನಂತಂದರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಕಾಯಿ ಕಟಾವು ಮಾಡೋ ವಿಧಾನ ಇದೆಯಲ್ಲ, ಅದು ತುಂಬ ಅನಿರೀಕ್ಷಿತ ಮತ್ತು ಆಪತ್ತುಕಾರಿಯಾಗಿದೆ.
ಹ್ಮ್ ಹ್ಮ್
ಅದರಿಂದ ತುಂಬ ಲಾಭ ಕಡಿಮೆ, ಆಪತ್ತು ಜಾಸ್ತಿ.
ಹ್ಮ್
ಸೊ ಅದು ರೇಷಿಯೋ ತಗೊಂಡ್ರೆ ಆಪತ್ತಿಗೂ ಲಾಭಕ್ಕೂ ಆಪತ್ತೇ ಜಾಸ್ತಿ ಆಗಿದೆ. ಅಂದರೆ ಅವರ ಜೀವದ ಮೇಲೆ ಅವ್ರಿಗೆ ಅನಿರೀಕ್ಷಿತ ಘಟನೆಗಳನ್ನ ಸಂಭವಿಸೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಯಾರು ಈ ಉದ್ಯೋಗನ ಪಡ್ಕೊಳ್ಳೋಕ್ಕೆ ಇಚ್ಛೆ ಪಡಲ್ಲ.
ಹ್ಮ್ ಹ್ಮ್ ಹೌದು.
ಈ ಪ್ರೆಸೆಂಟ್ ಸಿಚುಯೇಷನಲ್ಲಿ ಏನಾಗಿದೆ ಅಂತಂದರೆ, ಗೊತ್ತಿರೋರು, ಸ್ವಲ್ಪ ಸ್ಕಿಲ್ಡ್ ಇರೋರು, ಅಂದರೆ ಅದು ಇದರಲ್ಲಿ ನೈಪುಣ್ಯತೆ ಹೊಂದಿರೋರು ಕೂಡ ಹಿಂದೇಟಾಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನಕ್ಕಂದರೆ ನಾಳೆ ನಮ್ಮ ಭವಿಷ್ಯ ಏನು, ನಾಳೆ ಇದರಿಂದ ಏನಾಗ್ಬೋದು ಅನ್ನೋ ಒಂದು ಚಿಂತೆ ಅವರಲ್ಲಿ ತುಂಬ ಇದೆ.
ಹ್ಮ್
ಕಲ್ತಿರೋ ಕಸಬನ್ನ ಕಳ್ಕೊಳ್ಳೋದು ಜಾಸ್ತಿ ಪರ್ಸೆಂಟೇಜ್ ಆಗಿದೆ.
ಹ್ಮ್
ಇದನ್ನೆಲ್ಲನೂ ಗಮನಿಸಿ ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂತಂದರೆ, ಅವ್ರಿಗೊಂದು ಭದ್ರತೆನ ಕಲ್ಪಿಸ್ಬೇಕು, ಅವ್ರ ಜೀವಕ್ಕೊಂದು ಭದ್ರತೆ ಮತ್ತು ಅವ್ರಿಗೆ ಈ ಕೆಲಸನ ಉತ್ತಮವಾಗಿ ಕಲಿಯೋಕ್ಕೆ ಮತ್ತು ಪ್ರೇರೇಪಿಸೋದು ಒಂದು ಉದ್ದೇಶ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ಈ ಕೇರಾ ಸುರಕ್ಷಾ ವಿಮಾ ಯೋಜನೆ ಅನ್ನೋದು ಜಾರಿಗೆ ತಂದಿದೆ.
ಹ್ಮ್ ಹ್ಮ್
ಇನ್ನೊಂದು ಉದ್ದೇಶ ಏನಂತಂದರೆ ಅಸಂಘಟಿತ ವಲಯ, ಸಂಘಟಿತ ವಲಯ ಅಂತ ನೀವು ಕೇಳಿರ್ಬೋದು.
ಹೌದು.
ಈಗ ನಾವು ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರ್ಬೋದು, ಈ ಸ್ಯಾಲರಿ ಪಡೆಯೋರು ಏನಿರ್ತಾರೆ ಅಂದರೆ ತಿಂಗಳಿಗೆ ಒಂದಿಷ್ಟು ಸಂಬಳ ಅಂತ ತಗೊಳ್ಳೋರು ಎಲ್ಲ ಸಂಘಟಿತ ವಲಯಕ್ಕೆ ಬರ್ತೀವಿ, ಅಂದರೆ ಆರ್ಗನೈಸ್ಡ್ ಸೆಕ್ಟರ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಈ ಅಸಂಘಟಿತ ವಲಯ ಏನಂದರೆ ಕೂಲಿ ಆಳುಗಳು ಅವತ್ತಿನ ದಿನದ ಕೆಲಸಕ್ಕೆ ಅವರು ಭಾಗಿಯಾಗಿರ್ತಾರೆ, ಅವತ್ತಿನ ದಿನದ ಸಂಬಳ ಅವರಿಗೆ ಅದೇ ಜೀವನದ ಆಧಾರ ಆಗಿರುತ್ತೆ.
ಹೌದು. ಜೀವನ, ಹೌದು.
ಹಾಗಾಗಿ ಈ ಅಸಂಘಟಿತ ವಲಯದಲ್ಲಿರೋರನ್ನ ಸಂಘಟಿತ ವಲಯಕ್ಕೆ ತಗೊಳ್ಳೋದು ಒಂದು ಇದಾಗಿರುತ್ತೆ.
ಹ್ಮ್ ಹ್ಮ್
ಮತ್ತು ಒಂದು ಟೈಪ್ ಆಫ್ ಆರ್ಗನೈಸ್ಡ್ ಆಗ್ತಾರೆ ಇವರು.
ಹ್ಮ್
ಈ ಥರ ಅವ್ರನ್ನ ವಿಮೆ ಕೊಡೋದ್ರ ಮೂಲಕ ಅವ್ರಿಗೆ ಭದ್ರತೆ ಕಲ್ಪಿಸೋದ್ರಿಂದ ಹೆಚ್ಚಿನ ಉದ್ಯೋಗ ಸೃಷ್ಟಿನೂ ಆಗ್ಬೋದು, ಮತ್ತು ಅವ್ರನ್ನ ಒಂದು ಫಾರ್ಮ್ ಸೆಕ್ಟರ್ಗೆ ಸೆಳೆಯೋದೊಂದು ಉತ್ತಮ ವಿಧಾನ ಆಗಿದೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಇದು ಈ ಕೇರಾ ಸುರಕ್ಷಾ ವಿಮಾ ಯೋಜನೆ ಜಾರಿಯ ಹಿನ್ನೆಲೆ ಆಗಿರುತ್ತೆ.
ಹ್ಮ್ ಈ ಯೋಜನೆಯ ಪ್ರಮುಖ ಗುರಿ ಉದ್ದೇಶಗಳೇನಿದೆ ಮೇಡಮ್?
ಗುರಿ ಅಂದರೆ ಈಗ ನಾನು ಆಲ್ರೆಡಿ ಹೇಳ್ದಂಗೆ ಒಂದು ಅವ್ರಿಗೆ ಭದ್ರತೆನ ಕಲ್ಪಿಸೋದು, ಇನ್ನೊಂದು ಕಾಲ ಕಾಲಕ್ಕೆ ಈಗ ನಮ್ಮ ತೆಂಗು ಬೆಳೆ ಹೇಗಾಗಿದೆ ಅಂತಂದರೆ ಕಾಲ ಕಾಲಕ್ಕೆ ತೆಂಗು ಬೆಳೆನ ಕಟಾವು ಮಾಡೋದು ಅತ್ಯಗತ್ಯವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನಂದರೆ ನೀವು ಇವಾಗ ಕಟಾವು ಮಾಡಿದಷ್ಟು ಕಾಯಿ ಬರುತ್ತೆ, ಕಟಾವು ಮಾಡಿದಷ್ಟು ಇಳುವರಿ ಬರುತ್ತೆ.
ಹೌದು. ಹ್ಮ್
ಇನ್ನೊಂದು ನಮ್ಮ ರೈತರಲ್ಲಿ ಒಂದು ಕಾಮನ್ ಆಗಿರೋ ಒಂದು ಸಮಸ್ಯೆ ಏನಂತಂದರೆ, ಈಗ ನಾವು ನಮ್ಮಲ್ಲೇ ಬರ್ತಾರೆ, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ಈ ಥರ ಆಗಿದೆ ನಮ್ಮ ತೋಟದಲ್ಲಿ, ಹಿಂಗೆ ಬೆಳೆ ಈ ಥರ ಆಗಿದೆ ಅಂತ ಹೇಳಿದಾಗ ನಾವು ಈ ಥರ ಮೆಷರ್ಸ್ ತೊಗೊಳ್ಬೇಕು ಅಂತ ಹೇಳಿದಾಗ ಯಾರು ಹತ್ತುತ್ತಾರೆ ಮೇಡಮ್, ಯಾರು ನೋಡ್ತಾರೆ?
ಹ್ಮ್ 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 ಹ್ಮ್
ಅಲ್ಲಿ ಹತ್ತಿಯ ಸಿಂಪಡಣೆ ಮಾಡೋಕ್ಕಾಗಲಿ, ಕಾಯಿ ಬೀಳೋದನ್ನ ತಡೆಯೋದಕ್ಕಾಗಲಿ ಅದಕ್ಕೆ ಯಾರೂ ಇಲ್ಲ, ನಮಗೆ ಕೆಲಸದ ಆಳುಗಳು ಸಿಗಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಈಗ ಈ ವಿಮಾ ಯೋಜನೆಯನ್ನು ಸೃಷ್ಟಿಸಿರೋದ್ರಿಂದ ಕಾಲ ಕಾಲಕ್ಕೆ ಕಟಾವಾಗೋದನ್ನು ಹೆಚ್ಚಿಸ್ಬೋದು. ತೆಂಗು ತೋಟ ಮಾಡಬೇಕು ಅಂತ ಯಾರ್ಯಾರು ಇಂಟ್ರೆಸ್ಟ್ ಇರ್ತಾರಲ್ಲ ಅವರು ಪ್ರದೇಶ ವಿಸ್ತರಣೆ ಕಡೆ ಮುಖ ಮಾಡ್ತಾರೆ.
ಹ್ಮ್
ಅಂದರೆ ತೆಂಗು ಹೊಸ ಪ್ರದೇಶ ವಿಸ್ತರಣೆ ಕೂಡ ಆಗುತ್ತೆ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಡೆವಲಪ್ ಆಗಿರೋ ಅಂದರೆ ಉತ್ತಮ ತೋಟಗಳ ನಿರ್ವಹಣೆ ಕೂಡ ಆಗುತ್ತೆ.
ಹ್ಮ್
ರೋಗ ಮತ್ತು ಕೀಟ ನಿಯಂತ್ರಣ ಕೂಡ ಕಾಲ ಕಾಲಕ್ಕಾಗುತ್ತೆ. ಏನಕ್ಕಂದ್ರೆ ಇವಾಗ ಯಾರನ್ನಾದ್ರೂ ಒಬ್ರನ್ನ ಹತ್ತಿ ಅವರು ಕಾಯಿ ಕೀಳುವಾಗ ಗಮನಿಸ್ತಾರೆ ಅವರು ಏನಾಗಿದೆ, ಆ ರೀಜನಲ್ಲಿ ಏನಾದರೂ ಹುಳ ಇದೆಯಾ ಇದಿದೆಯಾ ಅಂತ.
ಹ್ಮ್
ಅವ್ರು ಅವ್ರ ಮಾಲೀಕರಿಗೆ ಹೇಳಿದಾಗ ಅವ್ರು ನಮ್ಮ ಹತ್ರ ಬಂದು ಕೇಳ್ತಾರೆ, ಏನಾಗಿದೆ ಮೇಡಮ್ ಹಿಂಗಾಗಿದೆ ಅಂತೆ, ಏನಾಗಿದೆ, ನಾವು ಒಂದು ಫೋಟೋ ತೊಗೊಂಡು ಬನ್ನಿ ಅಂತ ಹೇಳಿದಾಗ ಇವರು ಜಸ್ಟ್ ಕೆಳಗಡೆಯಿಂದ ಫೋಟೋ ತೊಗೊಂಡು ಬಂದಿರ್ತಾರೆ, ಅದು ನಮಗೂ ಅಷ್ಟು ಕ್ಲಾರಿಟಿ ಇರಲ್ಲ.
ಹಾಂ ಹಾಂ ಹ್ಮ್ ಹ್ಮ್
ಅದೇ ಈ ಥರ ಉದ್ಯೋಗ ಕೊಟ್ಟಾಗ ಈ ಥರ ಕೆಲಸದಲ್ಲಿರೋರು ಅವರು ಅಲ್ಲಿ ಹೋಗಿ ಫೋಟೋನ ತೊಗೊಂಡು ಬಂದು ಹೇಳೋದಾಗಲಿ, ಅದು ಪ್ರಿಸ್ಕ್ರೈಬ್ಡ್ ಅಂದರೆ ಏನು ಅದಕ್ಕೆ ಅಗತ್ಯವಾಗಿ ಏನು ಕೊಡಬೇಕು ಅದನ್ನು ದೊರಕಿಸಿ ಆ ಟೈಮ್ಗೆ ಅದನ್ನು ನಿರ್ವಹಣೆ ಮಾಡ್ಕೊಬೋದು.
ಮಾಡೋಂಥವ್ರು. ಹ್ಮ್ ಹ್ಮ್
ಕೀಟ ಆಗಿರ್ಬೋದು, ರೋಗ ಆಗಿರ್ಬೋದು, ಮತ್ತು ಇನ್ನೊಂದು ಸುಳಿದು ಉತ್ತಮ ನಿರ್ವಹಣೆ ಆಗುತ್ತೆ, ಉತ್ತಮ ಇಳುವರಿ ಕೂಡ ಆಗುತ್ತೆ.
ಹ್ಮ್
ಈ ಒಂದು ಕೇರಾ ಸುರಕ್ಷಾ ಯೋಜನೆಯಿಂದ ಒಂದು ವಿಮಾ ಸೌಲಭ್ಯ ಕೊಟ್ಟು ಭದ್ರತೆಯನ್ನು ಒದಗಿಸುತ್ತೆ, ಹೊಸ ತೋಟಗಳ ನಿರ್ಮಾಣ ಆಗುತ್ತೆ, ಹೊಸ ಪ್ರದೇಶ ವಿಸ್ತರಣೆ ಆಗುತ್ತೆ.
ಸಿಗುತ್ತೆ. ಹ್ಮ್ ಹ್ಮ್
ಈಗ ಆಲ್ರೆಡಿ ಯಾರ್ದು ತೋಟಗಳಿದೆ, ಹಳೆ ತೋಟಗಳು, ಅದರದ್ದು ಉತ್ತಮ ನಿರ್ವಹಣೆ ಆಗುತ್ತೆ.
ಹ್ಮ್
ಒಟ್ಟಾಗಿ ತೆಂಗು ಬೆಳೆನ ಉತ್ತಮವಾದ ಉತ್ಪಾದಕತೆ ಮತ್ತು ಉತ್ಪಾದನೆಯನ್ನು ಹೆಚ್ಚಿಸೋದು ಇದರ ಗುರಿಯಾಗಿರುತ್ತೆ.
ಹ್ಮ್.
ಇನ್ನೊಂದಷ್ಟು ಉದ್ದೇಶಗಳು ಹೇಳ್ಬೇಕಂತಂದ್ರೆ, ನಮ್ಮ ಭಾರತದಲ್ಲಿ ತುಂಬ ಕಾಡ್ತಾ ಇರೋ ಪ್ರಶ್ನೆ ಅಂತಂದ್ರೆ ನಿರುದ್ಯೋಗ.
ಹ್ಮ್. ಹೌದು.
ಈ ವಿಮಾ ಭದ್ರತೆಯನ್ನು ಕೊಡೋದ್ರ ಮೂಲಕ ಯಾರು ಆ ಉದ್ಯೋಗದಲ್ಲಿ ಆಸಕ್ತಿ ಇರ್ತಾರಲ್ಲ ಅವ್ರಿಗೊಂದು ಉತ್ತೇಜನ ಕೊಡೋ ಹಂಗೆ, ಲೈಕ್ ಈಗ ಆಲ್ರೆಡಿ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಅದಕ್ಕೊಂದು ಮೋಟಿವೇಶನ್, ಸಣ್ಣ ಮೋಟಿವೇಶನ್ ಕೊಟ್ಟು ಯೂತ್ಸ್ನ ಈ ಉದ್ಯೋಗದ ಕಡೆ ಸೆಳೆಯೋದು ಒಂದು ಮಾರ್ಗ ಆಗಿದೆ, ಒಂದು ಉದ್ದೇಶ ಆಗಿರುತ್ತೆ.
ಹ್ಮ್. ಹ್ಮ್. ಸೆಳೆಯೋದಕ್ಕೆ. ಹಾಗಿದ್ರೆ ಮೇಡಮ್, ಈ ಕೇರಾ ಸುರಕ್ಷಾ ವಿಮಾ ಯೋಜನೆಗೆ ಒಳಪಡುವಂಥ ಅರ್ಹ ಫಲಾನುಭವಿಗಳು ಯಾರ್ಯಾರು, ಏನೆಲ್ಲ ಮಾನದಂಡಗಳನ್ನು ಒಳಗೊಂಡಿದೆ ಈ ಯೋಜನೆ?
ಫಲಾನುಭವಿಗಳು ಅಂತ ಬಂದರೆ 18ರಿಂದ 65 ವರ್ಷದ ತನಕ ಅವ್ರಿಗೆ ವಯಸ್ಸಿನ ಮಿತಿಯನ್ನು ಫಿಕ್ಸ್ ಮಾಡಿದ್ದಾರೆ.
ಹ್ಮ್.
18ರಿಂದ 65 ವರ್ಷದವರು ಫಲಾನುಭವಿ ಆಗಿರಬೇಕು.
60. ಹ್ಮ್.
ಮತ್ತು ಅವರು ಸಕ್ರಿಯವಾಗಿ ಕಾಯಿ ಕೀಳೋದು, ಮತ್ತು ನೀರ ಅಂತ ಗೊತ್ತಿರುತ್ತೆ, ನೀರ ಹಾರ್ವೆಸ್ಟ್ ಮಾಡೋದು, ಮತ್ತು ಇನ್ನು ಎಳ್ನೀರು ಕಟಾವು ಮಾಡೋರು, ಈ ಮೂರು ಭಾಗದಲ್ಲಿ ಯಾರು ಸಕ್ರಿಯವಾಗಿ ಅವ್ರನ್ನ ಅವ್ರು ತೊಡಗಿಸ್ಕೊಂಡಿದ್ದಾರೆ, ಸುತ್ತಮುತ್ತದವರು ಅವ್ರನ್ನ ಗುರುತಿಸ್ತಾರೆ, ಅಂದರೆ ಇವರು ಕಾಯಿ ಕೀಳ್ತಾರೆ, ಇವರು ಮರ ಹತ್ತುತ್ತಾರೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅಂಥವ್ರು ಎಲ್ಲರೂ ಈ ವಿಮೆನ ಪಡ್ಕೊಳ್ಬೋದು, ಅವರೇ ಇದರ ಫಲಾನುಭವಿಗಳಾಗಿರ್ತಾರೆ. ವಯೋಮಿತಿ ಮಾತ್ರ 18ರಿಂದ 65 ವರ್ಷಗಳ ಒಳಗಡೆ ಇರಬೇಕು.
ಹ್ಮ್ ಹ್ಮ್. ಮೇಡಮ್, ಈಗ ಪ್ರಸ್ತುತ ನೋಡ್ತಂದ್ರೆ ಕೆಲವೊಂದು ರಸ್ತೆ ಬದಿಯಲ್ಲೂ ಕೂಡ ಈ ಎಳೆನೀರನ್ನ ಮಾರುವಂಥವ್ರು ಇರ್ತಾರೆ, ಅವರು ಈ ಯೋಜನೆಗಳಿಗೆ ಫಲಾನುಭವಿಗಳಾಗಿರ್ತಾರೆ.
ಹಾಂ, ಹೌದು. ಅಂದರೆ ಅವರೇ ಕಟಾವು ಮಾಡ್ತಾ ಇರಬೇಕು.
ಹ್ಮ್.
ಅಂದರೆ ಇವಾಗ ಯಾರೋ ಕಟಾವು ಮಾಡ್ತಾರೆ, ಅವ್ರು ಎಲ್ಲಿಂದನೋ ತಗೊಳ್ತಾರೆ.
ಹ್ಮ್.
ಎಷ್ಟೊಂದು ಸತಿ ಹೇಗಾಗುತ್ತೆ ಅಂದರೆ ತೋಟನ ಲೀಸಿಗೆ ಕೊಟ್ಟಿರ್ತಾರೆ, ಕಟಾವು ಮಾಡೋರೇ ಬೇರೆ ಇರ್ತಾರೆ.
ಹ್ಮ್. ಹಾ. ಹ್ಮ್.
ಆ ಕಟಾವು ಮಾಡೋರು ಎಲ್ಲಿಂದನೋ ಟ್ರೈನಿಂಗ್ ಪಡೆದಿರ್ತಾರೆ. ಈಗ CPCRI ಆಗಿರ್ಬೋದು, ಈ ವಿಠಲ್ ಆಗಿರ್ಬೋದು, ಕೋಕೋನಟ್ ಬೋರ್ಡ್ ಆಗಿರ್ಬೋದು, ಇಂಥ ಒಂದು ಸಂಸ್ಥೆಗಳಿಂದ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ನಿಮಗೆ ಇನ್ನೊಂದು ವಿಷಯ ಹೇಳಬೇಕಂದ್ರೆ ಫ್ರೆಂಡ್ ಆಫ್ ಕೋಕೋನಟ್ ಟ್ರೀಸ್ ಅಂತ ಈ ಯೋಜನೆಯಲ್ಲಿ ಈ ಥರ ಯಾರು ಇಂಟ್ರೆಸ್ಟ್ ಇರ್ತಾರೆ ಯೂತ್ಗಳು, ಅವರು ಟ್ರೈನಿಂಗ್ ಕೊಡ್ತಾರೆ ಹತ್ತೋದನ್ನ.
ಹ್ಮ್. ಹ್ಮ್.
ಆ ಮಿಷಿನ್ ಯೂಸ್ ಮಾಡಿಕೊಂಡು ಹತ್ತೋದ್ರ ಬಗ್ಗೆ ಹತ್ತೋದನ್ನ ಇವರು ಟ್ರೈನಿಂಗ್ ಕೊಡ್ತಾರೆ.
ಹಾ. ಹ್ಮ್.
ಆ ಟ್ರೈನಿಂಗ್ ಯಾರು ಪಡೆದಿರ್ತಾರಲ್ಲ ಅಂಥವ್ರು ಈ ಯೋಜನೆ ಫಲಾನುಭವಿಗಳಾಗ್ಬೋದು.
ಹ್ಮ್. ಹ್ಮ್.
ಇನ್ನೊಂದು, ಅವ್ರನ್ನವರು ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಾರೆ. ಅದು ಒಂದು ಬೆಲ್ಟ್ ಮುಖಾಂತರನೋ ಅಥವಾ ಬಟ್ಟೆ ದಾರದಲ್ಲಿ ಇದು ಮಾಡ್ಕೊಂಡಿರ್ತಾರೆ, ಅಥವಾ ಹಳೆ ಚೀಲಗಳನ್ನ ಯೂಸ್ ಮಾಡ್ಕೊಂಡು ಹತ್ತುತ್ತಾ ಇರ್ತಾರೆ.
ಹಾ. ಹೌದು.
ಒಟ್ನಲ್ಲಿ ಅವರು ಸಮಾಜದಲ್ಲಿ ಅವ್ರು ಹೇಗೆ ಗುರುತಿಸ್ಕೊಂಡಿರ್ಬೇಕು ಅಂದರೆ ಮರ ಹತ್ತಿ ಕಾಯಿ ಕೀಳೋರು ಅಂತ ಗುರುತಿಸ್ಕೊಂಡಿರ್ಬೇಕು.
ಹ್ಮ್. ಹ್ಮ್. ಹ್ಮ್.
ಇದು ಮುಖ್ಯ ಉದ್ದೇಶ ಆಗಿರುತ್ತೆ.
ಹ್ಮ್.
ಎಲ್ಲಿಂದಾನೋ ತೊಗೊಂಡು ಬಂದು ಮಾರೋರಿಗೆ ಅಂದರೆ ಅವರು ಸರ್ಟಿಫಿಕೇಟ್ ಬೇಕಾಗುತ್ತೆ ಅವರಿಗೆ.
ಹ್ಮ್.
ಅದನ್ನು ಒದಗಿಸಿದ್ರೆ ಅವರು ಸಕ್ರಿಯವಾಗಿ ಅದ್ರಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂದರೆ ಅವ್ರು ಖಂಡಿತವಾಗ್ಲೂ ಈ ವಿಮೆನ ಪಡ್ಕೊಬೋದು.
ಮಾಡಿಸ್ಬೋದು. ಈಗ ಪ್ರಸ್ತುತ ದಿನಗಳಲ್ಲಿ ಯಂತ್ರಗಳನ್ನು ಬಳಸಿ ಕೂಡ ಈ ಕಾಯಿ ಕೀಳುವಂಥದ್ದು ಪ್ರತಿಯೊಂದನ್ನ ಮಾಡ್ತಾ ಇದ್ದಾರೆ ಮೇಡಮ್. ಈ ಯಂತ್ರಗಳಿಗೂ ಸೇರಿದಂತೆ ವಿಮಾ ಯೋಜನೆಗಳೇನಾದರೂ ಮಾಡಿಸಿರ್ತಾರ?
ಅಲ್ಲ, ಯಂತ್ರಗಳಿಗೆ ಅದು ಸೆಪ್ರೇಟ್ ಬರುತ್ತೆ.
ಹ್ಮ್.
ಇದು ಸ್ಪೆಸಿಫಿಕ್ ಆಗಿ ರೈತರಿಗೆ, ಅಂದರೆ ಯಾರು ಆ ಉದ್ಯೋಗದಲ್ಲಿ ತೊಡಗಿರ್ತಾರೆ ಅವರಿಗೋಸ್ಕರನೇ ವಿಮೆ ಮಾಡಿರೋದು ಇದು.
ಹ್ಮ್.
ಬೇರೆ ಅದು ಯಂತ್ರೋಪಕರಣಗಳಿಗೆ ಅದ್ರ ಬಗ್ಗೆ ಇದರಲ್ಲಿ ಏನೂ ಮಾನದಂಡಗಳನ್ನ ಮೆನ್ಷನ್ ಮಾಡಿಲ್ಲ.
ಹ್ಮ್.
ಮುಂದಿನ ದಿನಗಳಲ್ಲಿ ಅದು ಇನ್ಕ್ಲೂಡ್ ಮಾಡ್ಬೋದು.
ಹ್ಮ್.
ಬಟ್ ಈಗ ಸದ್ಯಕ್ಕೆ ಯಾರು ಈ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ, 18ರಿಂದ 65 ವರ್ಷ ವಯೋಮಿತಿಯಲ್ಲಿರ್ತಾರೆ, ಯಾರು ನೀರ ಎಕ್ಸ್ಟ್ರಾಕ್ಷನ್ ಅದು ಆಗಿರ್ಬೋದು, ನೀರ ಕೊಯ್ಲು ಮಾಡೋದು, ಎಳ್ನೀರು ಕೊಯ್ಲು ಮಾಡೋದು, ಕಾಯಿ ಕೀಳೋದು, ಇಂಥವ್ರಿಗೆ ಈ ವಿಮೆ ಸೌಲಭ್ಯ ಅನುಕೂಲವಾಗುತ್ತೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಮೇಡಮ್, ಈಗ ತೆಂಗಿನ ಜೊತೆಗೆ ಅಡಿಕೆಯನ್ನು ಕೂಡ ಕಟಾವು ಮಾಡಲಿಕ್ಕೆ ಆ ಮರವನ್ನು ಏರುವಂಥದ್ದು ಪ್ರಸ್ತುತ ದಿನಗಳಲ್ಲಿ ಮಾಡ್ತಾ ಇದ್ದಾರೆ ಮೇಡಮ್. ಆ ಅಡಿಕೆ ಕೀಳುವಂಥವ್ರಿಗೆ, ಆ ಕೆಲಸಗಾರರು ಕೂಡ ಈ ವಿಮಾ ಯೋಜನೆ ಲಭ್ಯ ಆಗುತ್ತೆ ಮೇಡಮ್?
ಸರ್, ಕೋಕೋನಟ್ ಅಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾರೆ.
ಹ್ಮ್
ಅಂದರೆ ಮರ ಹತ್ತಿ ಕಾಯಿ ಕೀಳೋರು ಅಂತ ಈಗ ಮೂರು ಏನು ಹೇಳಿದೆ, ಕಾಯಿ ಕೀಳೋದು, ಎಳ್ನೀರು ಕಟಾವು ಮಾಡೋದು, ನೀರ ಕಟಾವು ಮಾಡೋದು ಅಂತ ಮೆನ್ಷನ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ಅದನ್ನು ಈಗ ನೀವು ಕೇಳಿದಂಗೆ ಅವ್ರಿಗೂ ಪ್ರಶ್ನೆ ಯಾರಾದರೂ ಕೇಳಿದ್ರೆ, ರೇಸ್ ಮಾಡಿದ್ರೆ ಇನ್ಶೂರೆನ್ಸ್ ಕಂಪ್ನಿಗಳು ಅದನ್ನು ಹಾಕ್ಕೊಳ್ಬೋದು, ನಮ್ಮ CDB board ಅದ್ರ ಬಗ್ಗೆನೂ ಗಮನ ಹರಿಸ್ಬೋದು ಅಂತ ನಾನು ಅಂದ್ಕೊಳ್ತೀನಿ.
ಹ್ಮ್ ಹ್ಮ್
ಸದ್ಯಕ್ಕೆ ಇದ್ರ ಬಗ್ಗೆ ಏನು ಗೈಡ್ಲೈನ್ಸಲ್ಲಿ ಎಲ್ಲೂ ಮೆನ್ಷನ್ ಇಲ್ಲ, ಎಲ್ಲೂ ಇದ್ರ ಬಗ್ಗೆ ಹೇಳಿಲ್ಲ.
ಹ್ಮ್
ಅಂದರೆ ಅಡಿಕೆ ಕಟಾವು ಮಾಡೋರ್ಗು ಅನ್ವಯ ಆಗುತ್ತೆ ಅಂತೆಲ್ಲೂ ಹೇಳಿಲ್ಲ.
ಹ್ಮ್
ಮುಂದಿನ ದಿನಗಳಲ್ಲಿ ಆಗೋ ಭರವಸೆ ಇರ್ಬೋದು ಅಂತ ನಾನು ಹೇಳಿ.
ಹ್ಮ್ ಅಂದರೆ ಪ್ರಸ್ತುತವಾಗಿ ನೋಡ್ತು ಅಂದರೆ ನಮ್ಮ ಈ ಭಾಗದಲ್ಲೆಲ್ಲ ಅಡಿಕೆ ತೋಟ ಮತ್ತು ತೆಂಗು ತೋಟ ಎರಡೂ ಕೂಡ ಜಾಸ್ತಿ ಕಂಡುಬರೋದ್ರಿಂದ ತೆಂಗು ಕೀಳೋದ್ರ ಜೊತೆಗೆ ಅಡಿಕೆ ಕೀಳುವಂಥ ಕೆಲಸ ಕಾರ್ಯಗಳನ್ನು ಮಾಡೋಂಥವ್ರು.
ಜಾಸ್ತಿ ಇದೆ. ಹೌದು, ಅಂದರೆ ಒಬ್ಬರೇ ಅದನ್ನು ನಿರ್ವಹಿಸ್ತಾ ಇರ್ತಾರಲ್ಲ, ಸೊ ಇವಾಗ ಅವರು ಕಾಯಿ ಕೀಳೋದು ಅಂತಾನೆ ನೋಂದಣಿ ಮಾಡ್ಕೊಂಡು ವಿಮೆ ಮಾಡಿಕೊಂಡ್ರೆ ಎರಡಕ್ಕೂ ಆಗುತ್ತೆ.
ಹೌದೌದು, ಹಾಂ, ಅನ್ವಯ ಆಗುತ್ತೆ.
ಈಗ ನಾವು ನಮ್ಮ ಸಮಾಜದಲ್ಲಿ ನೋಡ್ದಂಗೆ ಕಾಮನ್ ಆಗಿ ಕಾಯಿ ಕೀಳೋರೇನೆ ಅಡಿಕೆನೂ ಕಟಾವು ಮಾಡ್ತಾರೆ.
ಹ್ಮ್ ಹ್ಮ್
ಅಡಿಕೆ ಕಟಾವುಗಾರರು ಅಂತ ಬೇರೆ ಎಲ್ಲೂ ಇಲ್ಲ.
ಇಲ್ಲ.
ಹಾಗಾಗಿ ಅವರೂ ಇದರಲ್ಲಿ ಸುಲಭವಾಗಿ ಅಳವಡಿಸ್ಕೊಳ್ತಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹಾಗಿದ್ರೆ ಮೇಡಮ್, ಈ ಕೇರಾ ಸುರಕ್ಷಾ ವಿಮಾ ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅಗತ್ಯ ದಾಖಲಾತಿಗಳು ಏನೇನು ಬೇಕಾಗುತ್ತೆ ಮೇಡಮ್?
ಅಗತ್ಯ ದಾಖಲಾತಿಗಳು ತುಂಬ ಸಿಂಪಲ್ ಆಗಿಟ್ಟಿದ್ದಾರೆ ಈ ತೆಂಗು ಮಂಡಳಿಯ ಅಭಿವೃದ್ಧಿಯವರು.
ಹಾಂ. ಹ್ಮ್
ಅವರು ಏನು ಅವರ ವೆಬ್ಸೈಟಲ್ಲೇ ಒಂದು ಫಾರ್ಮ್ನ ರಿಲೀಸ್ ಮಾಡಿದ್ದಾರೆ, ಅಂದರೆ ಒಂದು ಅರ್ಜಿನ ರಿಲೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಅರ್ಜಿ ಜೊತೆ ನಿಮ್ಮದೊಂದು ಆಧಾರ್ ಕಾರ್ಡು ಮತ್ತು ಒಂದು ಚಿಕ್ಕದು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಏಜ್ ಪ್ರೂಫಿಗೆ ಈಗ ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, SSLC marks card ಆಗಿರ್ಬೋದು, ಈ ಥರ ಒಂದು ಏಜ್ ಪ್ರೂಫಿಗೆ ಒಂದು ಏನಾದರೂ ಸರ್ಟಿಫಿಕೇಟ್ ಬೇಕಾಗುತ್ತೆ.
ಹ್ಮ್ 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 ಹ್ಮ್
SC ST ಅಥವಾ ಸ್ಪೆಸಿಫಿಕ್ ಕ್ಯಾಸ್ಟ್ದು ಸರ್ಟಿಫಿಕೇಟ್ಗೆ ಒಳಪಟ್ಟರೆ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕಾಗುತ್ತೆ.
ಹ್ಮ್ ಹ್ಮ್
ಮತ್ತು ಒಂದು ಡಿಕ್ಲರೇಷನ್ ಅಂತ, ನಿಯೋಜನೆ ಘೋಷಣೆ ಅಂತ ಕೃಷಿ ಅಥವಾ ತೋಟಗಾರಿಕೆ ಇಲಾಖೆಯಿಂದ ಪಡಿಬೋದು. ಅದು ಆ ಅರ್ಜಿಯಲ್ಲೇ ಇನ್ಕ್ಲೂಡೆಡ್ ಆಗಿದೆ ಡಿಕ್ಲರೇಷನ್ ಅಂತ.
ಹ್ಮ್
ಇನ್ನೊಂದು ಈಗಾಗಲೇ ಹೇಳಿದಂಗೆ ಫ್ರೆಂಡ್ಸ್ ಆಫ್ ಕೋಕೋನಟ್ ಟ್ರೀ ಅಂತ ಬೋರ್ಡಿಂದ ಟ್ರೈನಿಂಗ್ ಪಡೆದವ್ರು ಇರ್ತಾರೆ.
ಹ್ಮ್
ಅವ್ರಿಗಲ್ಲೊಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಇವರು ಇಲ್ಲಿ ಟ್ರೈನಿಂಗ್ ಪಡೆದಿದ್ದಾರೆ, ಇವರು ಸಕ್ರಿಯವಾಗಿ ಮರಗಳನ್ನ ಹತ್ತುತ್ತಾರೆ ಅಂತ. ಆ ಥರ ಏನಾದರೂ ಅವ್ರ ಹತ್ರ ಸ್ಪೆಸಿಫಿಕ್ ಆಗಿ ಡಾಕ್ಯುಮೆಂಟ್ಸ್ ಇದ್ದರೆ ಅದನ್ನು ಸಲ್ಲಿಸ್ಬೋದು.
ಹ್ಮ್ ಹ್ಮ್
ಅಥವಾ ನೀವು ಕೆಲಸ ಮಾಡ್ತಿರ್ತೀರಲ್ಲ ಮಾಲೀಕರ ಹತ್ರ ಅಥವಾ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಇಂಥವರು ಸಕ್ರಿಯವಾಗಿ ಈ ತೆಂಗು ಕಟಾವು ವೃತ್ತಿಯನ್ನು ಮಾಡ್ತಿದ್ದಾರೆ ಅಂತ ಒಂದು ಫಾರ್ಮ್ನ, ಡಿಕ್ಲರೇಷನ್ ಫಾರ್ಮ್ನ ತಗೊಳ್ಳೋದು.
ಹ್ಮ್ ಹಾಂ, ವೃತ್ತಿಯನ್ನು ಮಾಡ್ತೇವೆ. ಹ್ಮ್
ಇನ್ನು ಹಣ ಅಲ್ಲೇನೆ ಪಾವತಿಸೋದು, ಅಲ್ಲೇ ಒಂದು ಸ್ಲ್ಯಾಬ್ ಕೊಟ್ಟಿದ್ದಾರೆ.
ಹ್ಮ್
ಇದಿಷ್ಟು ಅಗತ್ಯ ದಾಖಲೆಗಳು.
ಹ್ಮ್
ಆಧಾರ್ ಕಾರ್ಡು, ಏಜ್ ಅಂದರೆ ವಯೋಮಿತಿಗೆ ಪ್ರೂಫ್ ಇರೋ ಹಂಗೆ ಒಂದು SSLC marks card ಆಗಿರ್ಬೋದು, ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ನೊಂದು ಒಂದು ಚಿಕ್ಕ ಪಾಸ್ಪೋರ್ಟ್ ಸೈಜ್ ಫೋಟೋ, ಜಾತಿ ಪ್ರಮಾಣ ಪತ್ರ, ಮತ್ತು ಒಂದು ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಒಂದು ಘೋಷಣೆ.
ಹ್ಮ್ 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 ಹ್ಮ್.
ಇದಿಷ್ಟು 4-5 ಡಾಕ್ಯುಮೆಂಟ್ಸ್ ಅಷ್ಟೇ ಕೇಳಿರೋದು. ಅದನ್ನು ಕೊಟ್ಟರೆ ಅದು ಅರ್ಜಿ ವ್ಯಾಲಿಡ್ ಆಗುತ್ತೆ.
ಮೇಡಮ್, ಈಗ ಅರ್ಜಿಯನ್ನು ಆ ಇಲಾಖೆಯ ವೆಬ್ಸೈಟ್ನಲ್ಲೇ ಅಂತರ್ಜಾಲದ ಮುಖಾಂತರ ಸಲ್ಲಿಸಬೇಕು ಅಥವಾ ನೇರವಾಗಿ ತೋಟಗಾರಿಕೆ ಇಲಾಖೆಯಿಂದ ಏನಾದರೂ ಸಲ್ಲಿಸಲಿಕ್ಕೆ ಅವಕಾಶ ಇದೆಯಾ?
ಅಂದರೆ ತೆಂಗು ಅಭಿವೃದ್ಧಿ ಮಂಡಳಿ ಏನು ಹೇಳಿದೆ, ಇದರಲ್ಲಿ ಗೈಡ್ಲೈನ್ಸನ್ನು ಏನು ಹೇಳಿದೆ ಅಂತಂದರೆ, ನೀವು ಅದನ್ನು ಅಪ್ಲಿಕೇಶನ್ ನೀವೇ ಡೌನ್ಲೋಡ್ ಮಾಡ್ಕೋಬೋದು.
ಹಾಂ,
ಬಟ್ ಸಲ್ಲಿಸೋದು ಈಗಾಗಲೇ ಹೇಳಿದಂಗೆ ಕೃಷಿ ಅಥವಾ ತೋಟಗಾರಿಕೆ ಅಧಿಕಾರಿ ಅದರ ಡಿಕ್ಲರೇಷನ್ ಮಾಡಬೇಕಾಗುತ್ತೆ. ಅಂದರೆ ಅಂಥ ವ್ಯಕ್ತಿ, ಈ ಪ್ರಸ್ತುತ ವ್ಯಕ್ತಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದೊಂದು ಇದಿದೆ.
ಈ ವೃತ್ತಿಯನ್ನು ಮಾಡ್ತಾಯಿದ್ರು.
ಹಾಗಾಗಿ ನಮ್ಮ ಹತ್ರ ಸೈನ್ ಹಾಕ್ಸ್ಕೊಂಡು ಅದನ್ನು ಪೋಸ್ಟ್ ಮುಖಾಂತರ ಅವ್ರಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಅದು ನಾವೇ ಕಳಿಸ್ಕೊಟ್ರು ಸರಿ, ಅವರೇ ಕಳಿಸ್ಕೊಟ್ರು ಸರಿ, ಎರಡೂ ಥರ ಇದೆ.
ಹ್ಞೂ ಹ್ಞೂ
ಅಂದರೆ ಒಂದು ಕ್ರೋಢೀಕರಿಸಿ, ಒಂದಷ್ಟು ಜನರ ಅರ್ಜಿಯನ್ನು ಕ್ರೋಢೀಕರಿಸಿ ಒಟ್ಟಿಗೆ ನಮ್ಮ ಇಲಾಖೆಯಿಂದಾಗಲಿ ಅಥವಾ ಅವರೇ ಪರ್ಸ್ನಲ್ ಆಗಾಗಲಿ ಯಾರಾದರೂ ಇನಿಷಿಯೇಟಿವ್ ತೊಗೊಂಡು ಕಳಿಸ್ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ಬರೇ ಫಲಾನುಭವಿ ಕೂಡ ಅವರೇ ಸ್ವಂತವಾಗಿ ಕಳಿಸ್ಕೊಡ್ಬೋದು, ಅದರಲ್ಲೇನಿಲ್ಲ.
ಹ್ಞೂ ಹ್ಞೂ
ಬಟ್ ಅದೇ ನಮ್ಮ ಇಲಾಖೆಯಿಂದನೂ ಕಳಿಸ್ಕೊಡ್ಬೋದು ಅಂತ ಗೈಡ್ಲೈನ್ಸಲ್ಲಿ ಮೆನ್ಷನ್ ಇದೆ. ತೋಟಗಾರಿಕೆ ಇಲಾಖೆ ಅಡಿಯಲ್ಲೇ ಜಾರಿ ಮಾಡಿರೋದ್ರಿಂದ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಲು ಕೂಡ ತೋಟಗಾರಿಕೆ ಇಲಾಖೆಗೆ ಸೂಚಿಸಿರೋದ್ರಿಂದ ನಮ್ಮ ಇಲಾಖೆಯಿಂದನೇ ಕಳಿಸ್ಕೊಡ್ಬೋದು ಅಂತ ನಾನು.
ಹ್ಞೂ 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 ಹಾಗಿದ್ರೆ ಮೇಡಮ್, ಈ ವಿಮಾ ಯೋಜನೆಯ ಪ್ರೀಮಿಯಂ ಪಾವತಿಯ ಹಣ ಹೇಗಿರುತ್ತೆ? ಎಷ್ಟು ಲಕ್ಷದವರೆಗೆ ಈ ವಿಮಾ ಯೋಜನೆ ಒಳಪಡುತ್ತೆ ಮೇಡಮ್?
ಹಣದ ಪ್ರೀಮಿಯಂ ಮೊತ್ತ ಬಂದು 75-25% ಅನುಪಾತದಲ್ಲಿದೆ.
ಹ್ಞೂ
ಅಂದರೆ ಶೇಕಡ 75ರಷ್ಟು CDB ಬೋರ್ಡೇ ಭರಿಸುತ್ತೆ.
ಹ್ಞೂ
ಇನ್ನು 25ರಷ್ಟು ಮಾತ್ರ ಫಲಾನುಭವಿಗಳು ಭರಿಸ್ಬೇಕಾಗಿರುತ್ತೆ.
ಹ್ಞೂ
717 ರೂಪಾಯಿ ಒಂದು ಬಾಂಡ್ನ ಪ್ರೀಮಿಯಂ ಆಗಿರುತ್ತೆ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಅದರಲ್ಲಿ ರೈತರು ಕಟ್ಟಬೇಕಾಗಿರೋದು 239 ರೂಪಾಯಿ ಮಾತ್ರ.
ಹ್ಞೂ
ಇನ್ನು ಮಿಕ್ಕಿದ್ದನ್ನು ಸರ್ಕಾರನೇ ಕಟ್ಕೊಳ್ಳುತ್ತೆ. ಸರ್ಕಾರ ಅಂದರೆ CDB board ಮುಖಾಂತರ ಕಟ್ಕೊಳ್ಳುತ್ತೆ.
ಹ್ಞೂ
ಈ ಹಣ ಪಾವತಿಸೋ ವಿಧಾನ ಕೂಡ ತುಂಬ ಸರಳವಾಗಿ ಮಾಡಿದ್ದಾರೆ.
ಹ್ಞೂ
ಜಸ್ಟ್ ಆ ಅರ್ಜಿ ಏನಿದೆ, ಆ ಅರ್ಜಿಯಲ್ಲೇ ಒಂದು QR code scanner ಕೊಟ್ಟಿದ್ದಾರೆ. ಆ ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡಿದ್ರೆ ಅಲ್ಲೇ 239 ರುಪೀಸ್ನ ಹಾಕಿ ಡೈರೆಕ್ಟ್ ಬೋರ್ಡ್ಗೆ ಪೇಮೆಂಟ್ ಮಾಡ್ಬೋದು.
ಹ್ಞೂ ಹ್ಞೂ
ಫಲಾನುಭವಿ ಏನು ಪೇ ಮಾಡಿರ್ತಾರಲ್ಲ ಯೋಜನೆಗೊಳಪಟ್ಟವರು, ಅದನ್ನು ಒಂದು UTR ನಂಬರ್ನ ತಗೊಂಡು ಅದ್ರದ್ದೊಂದು ಕಾಪಿ ಇಟ್ಕೋಬೇಕಾಗುತ್ತೆ ಇವರು. ಅಂದರೆ ಇಂಥ ದಿನ ಇಂಥ ಟೈಮಲ್ಲಿ ಪೇ ಮಾಡಿದ್ದೀವಿ ಅನ್ನೋದೊಂದು ಇಟ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ಈ ಥರ ಸರಳ DD ತಗೊಳ್ಳೋದು, ಚೆಕ್ಕು, ಬ್ಯಾಂಕು ಏನೂ ಇಲ್ಲ.
ಹ್ಞೂ
ಸರಳವಾದ ವಿಧಾನವನ್ನು ಕೊಟ್ಟಿದ್ದಾರೆ.
ಹ್ಞೂ
ಇದಿಷ್ಟು ಪ್ರೀಮಿಯಂ ಮತ್ತು ಹಣ ಪಾವತಿಸಿದ್ರ ಬಗ್ಗೆ ಹೇಳ್ತೀನಿ.
ಅಂದರೆ ಪ್ರತಿ ವರ್ಷ ಕೂಡ 25% ಮಾತ್ರ ಬೆನಿಫಿಷಿಯರ್ ಅಂದರೆ ಫಲಾನುಭವಿ ಪಾವತಿಸಬೇಕಾಗುತ್ತೆ.
ಪ್ರತಿ ವರ್ಷ ಹೌದು,
ಇದು ಆನ್ಲೈನ್ ಮುಖಾಂತರನೇ ಪಾವತಿಸ್ಬೋದು, ಪಾವತಿಸುವಂಥದ್ದು.
ಆನ್ಲೈನ್ ಮುಖಾಂತರ.
ಹ್ಞೂ ಹ್ಞೂ
ಈಗ ನೀವು ಯಾರನ್ನ ಯೋಜನೆಗೆ ಒಳಪಡಿಸ್ಬೇಕು ಅಂತಿದ್ದೀರಿ, ಅವರ ತಂದೆ ಆಗಿರ್ಬೋದು, ಮಗ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು.
ಹಾಂ
ಇನ್ ಕೇಸ್ ಅವ್ರ ಹತ್ರ ಅಷ್ಟು ಫೆಸಿಲಿಟಿ ಇಲ್ಲ ಅಂತಂದರೆ ಯಾರಾದರೂ ಸಂಬಂಧಿಕರಿಂದ ಆ UTR number ಮಾತ್ರ ಮುಖ್ಯ ಆಗಿರುತ್ತೆ.
ಹ್ಞೂ
ಏನಕ್ಕಂದರೆ ಅದ್ರ ಮೇಲೆ ಬಾಂಡ್ ಜನ್ರೇಟ್ ಆಗಿರೋದ್ರಿಂದ ಇವರು ಯಾರ್ದ್ರಲ್ಲಾದರೂ ಪಾವತಿಸಿ ಅದನ್ನು ಆ ಕಾಪಿನ ಇಟ್ಕೋಬೇಕಾಗುತ್ತೆ.
ಹ್ಞೂ
ಇಂಥ ದಿನ ಇಂಥ ಇದರಿಂದ ನಾವು ಪೇ ಮಾಡಿದ್ದೀವಿ ಅನ್ನೋದೊಂದು ಅಷ್ಟೇ ಮಾನದಂಡದಲ್ಲಿದೆ.
ಹ್ಞೂ ಹ್ಞೂ ಅಂದರೆ ಪ್ರತಿ ವರ್ಷ ನಿರಂತರವಾಗಿ ಪ್ರೀಮಿಯನ್ನ ಪಾವತಿ ಮಾಡಿದಂತೆ ವಿಮಾ ಸುರಕ್ಷಾ ಯೋಜನೆ ಚಾಲ್ತಿಯಲ್ಲಿರುತ್ತೆ.
ಹೌದು.
ಹ್ಞೂ ಹ್ಞೂ ಈ ಕೇರಾ ಸುರಕ್ಷಾ ವಿಮಾ ಯೋಜನೆಯನ್ನು ಮಾಡಿಸಿ ಪ್ರತಿ ವರ್ಷ ಈ ರೀತಿ ಪ್ರೀಮಿಯಂ ಪಾವತಿಯನ್ನು ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಆ ವಿಮಾ ಯೋಜನೆ ಮುಖಾಂತರ ಭವಿಷ್ಯಕ್ಕೆ ಇದು ಯಾವ ರೀತಿಯಾದಂಥ ಅನುಕೂಲಗಳನ್ನು ಮಾಡಿಕೊಡುತ್ತೆ ಮೇಡಮ್ ಆ ಫಲಾನುಭವಿಗೆ?
ಪ್ರಸ್ತುತ ಫಲಾನುಭವಿಗೆ ಈ ವಿಮೆ ಯೋಜನೆ ಅಡಿ ಬರೋದ್ರಿಂದ ಒನ್ ಟೈಮ್ ಡೆತ್ ಸೆಟಲ್ಮೆಂಟ್ ಅಂತ, ಈಗ ಇನ್ ಕೇಸ್ ಇವರು ಮರ ಹತ್ತಿ ಅಲ್ಲಿಂದ ಅಚಾನಕ್ಕಾಗಿ ಅಚಾತುರ್ಯವಾಗಿ ಬಿದ್ದಿದ್ದ ಸಂದರ್ಭದಲ್ಲಿ ಸಾವೇ ಸಂಭವಿಸ್ಬೋದು, ಅಥವಾ ಅರೆ ಅಂಗವೈಕಲ್ಯ ಅಥವಾ ಪೂರ್ಣ ಅಂಗವೈಕಲ್ಯ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನು ಆ ವ್ಯಕ್ತಿ ಎದ್ದು ಓಡಾಡದೇ ಇರೋ ರೀತಿಗೆ ಬೆಡ್ ರಿಡನ್ ಆದರೆ ಅಂಥ ಸಮಯದಲ್ಲಿ ಇನ್ಶೂರೆನ್ಸ್ ಕಂಪ್ನಿಗಳು 7 ಲಕ್ಷ ಪಾವತಿ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅರೆ ಅಂಗವೈಕಲ್ಯದ ಸಂದರ್ಭದಲ್ಲಿ 3,50,000 ರೂಪಾಯಿನ ಫಲಾನುಭವಿಗೆ ಪಾವತಿಸುತ್ತೆ.
ಹ್ಮ್
ಇದಲ್ಲದೆ 2 ತಿಂಗಳವರೆಗೆ ಆಫ್ಟರ್ ಡಿಸ್ಚಾರ್ಜ್, ಅಂದರೆ 2 ತಿಂಗಳ ತನಕ ಅಡ್ಮಿಟ್ ಆಗಿ ಅದಾದ ನಂತರ ಡಿಸ್ಚಾರ್ಜ್, ಈ ಥರ ನಿಮಗೆ ತುಂಬ ಬಾಡಿಗೆ ಡ್ಯಾಮೇಜ್ ಆಗಿ ಅಂಗವೈಕಲ್ಯತೆ ಕಂಡು 2 ತಿಂಗಳು ಡಿಸ್ಚಾರ್ಜ್ ಆದಮೇಲೂ ಕೂಡ 2 ಲಕ್ಷದವರೆಗೆ ಆ ಫಲಾನುಭವಿಗಳಿಗೆ ಅನುದಾನ ಕೊಡ್ತಾರೆ, ವಿಮೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಇದು ಏನಕ್ಕೆ ಅಂತಂದರೆ ಆಸ್ಪತ್ರೆ ಖರ್ಚಿಗಾಗಿರ್ಬೋದು, ಔಷಧಿನ ಖರೀದಿ ಮಾಡೋಕ್ಕಾಗಿರ್ಬೋದು, ಇದನ್ನು ಗಮನದಲ್ಲಿಟ್ಕೊಂಡು 2 ಲಕ್ಷನ ಅವ್ರಿಗೆ ಕೊಡ್ತಾರೆ.
ಹಾಂ
ಇದು ಬಿಟ್ಟು ಆ್ಯಂಬುಲೆನ್ಸ್ ಚಾರ್ಜ್ ಕೂಡ ಇದೆ, 3,500.
ಹ್ಮ್
ಆ ಬಿದ್ದಿದ್ದ ಸಂದರ್ಭದಲ್ಲಿ ಏನು ಸಾಗಿಸಿರ್ತಾರೆ ಅಥವಾ ಮನೆಗೆ ಎಲ್ಲಿ ಕರ್ಕೊಂಡು ಹೋಗಿರ್ತಾರೆ ಅದ್ರದ್ದು ಚಾರ್ಜಸ್ ಕೂಡ 3,500 ರೂಪಾಯಿನ ಬರ್ಸುತ್ತೆ.
ಹ್ಮ್ ಹ್ಮ್
ಇನ್ನು ವಾರದ ಕಾಂಪನ್ಸೇಷನ್ 7 ವಾರದವರೆಗೆ ಒಂದು ವಾರಕ್ಕೆ 3,000 ಥರ 21,000ನ ಕೂಡ ಕೊಡುತ್ತೆ ವಿಮೆ ಪಾವತಿಸಿ ಅಪಘಾತಕ್ಕೊಳಗಾಗಿರೋರಿಗೆ.
ಹ್ಮ್ ಹ್ಮ್
ಅದು ಬಿಟ್ಟು ರೋಗಿನ ಇವಾಗ ಯಾರಿಗೋ ಆಗಿರುತ್ತೆ, ಅವ್ರನ್ನ ಕಾಯ್ಕೊಂಡು ಯಾರೋ ಇರ್ತಾರೆ, ಅಂದರೆ ಅವ್ರನ್ನ ನೋಡ್ಕೊಳ್ತಾ ಇರ್ತಾರಲ್ಲ, ಅವರಿಗೂ ಕೂಡ ಕಾಂಪನ್ಸೇಷನ್ ಕೊಟ್ಟಿದೆ.
ಹ್ಮ್ ಹ್ಮ್
ಅಂದರೆ 3,000 ರೂಪಾಯಿ ಕೊಡುತ್ತೆ ಅವರಿಗೆ 15 ದಿನಗಳವರೆಗೆ, ದಿನಕ್ಕೆ 200ರಂತೆ 3,000 ರೂಪಾಯಿನ ರೋಗಿಯ ಅಥವಾ ಅವರ ಸಪೋರ್ಟಿಗೆ ನಿಂತವ್ರಿಗೂ ಕೂಡ ಸಣ್ಣ ಅಮೌಂಟ್ ದೊರೆಯುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಅಂತ್ಯ ಸಂಸ್ಕಾರ, ಇನ್ ಕೇಸ್ ಅವರು ತೀರ್ ಹೋದ್ರು ಅಂತ ಸಂದರ್ಭದಲ್ಲಿ ಅಂತ್ಯ ಸಂಸ್ಕಾರಕ್ಕಾಗಿ 5,000ನ ಮೀಸಲಿಟ್ಟಿದೆ ಈ ವಿಮಾ ಯೋಜನೆ.
ಹ್ಮ್ ಹ್ಮ್ ಹ್ಮ್
ಇದಿಷ್ಟು ಈ ವಿಮಾ ಯೋಜನೆ ಒಳಗೆ ಸಿಗುವ ಸೌಲಭ್ಯಗಳಾಗಿರುತ್ತೆ.
ಹ್ಮ್ ಹ್ಮ್ ಮೇಡಮ್, ಈಗ ಈ ರೀತಿಯ ಅಪಘಾತಕ್ಕೀಡಾಗಿ ಫಲಾನುಭವಿ ಪೂರ್ಣ ಅಂಗವೈಕಲ್ಯವನ್ನು ಒಂದು ಆತ ಮುಂದೆ ಈ ಕೆಲಸವನ್ನು ಮಾಡಲಿಕ್ಕೆ ಆಗದೆ ಅಂತ ಸಂದರ್ಭದಲ್ಲಿ ಎಷ್ಟು ವರ್ಷಗಳವರೆಗೆ ಆ ವ್ಯಕ್ತಿಗೆ ಈ ಯೋಜನೆ ಮುಖಾಂತರ ಅಥವಾ ಹಣವನ್ನು ಪಾವತಿಸಲಾಗುತ್ತೆ ಮೇಡಮ್?
ಅಂದರೆ ಇದು one time settlement.
One time settlement.
One time settlement ಏನಕ್ಕಂದರೆ ಒಂದೇ ಸತಿ ಇಲ್ಲಿ ಮೆನ್ಷನ್ ಮಾಡಿರೋದೆಲ್ಲ ನೀವು ಈಗ ನಾನು ಹೇಳಿದ್ದೆಲ್ಲ ಗಮನಿಸಿದ್ರೆ ಬಿದ್ದು ಸಾವು ಅಥವಾ ಅಂಗವೈಕಲ್ಯ ಆದರೆ 7 ಲಕ್ಷ ರೂಪಾಯಿ, ಅರೆ ಅಂಗವೈಕಲ್ಯ ಆದರೆ 3.5 ಲಕ್ಷ ರೂಪಾಯಿ.
ಹಾಂ ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಮತ್ತೆ ನಿಮ್ಮ ಹಾಸ್ಪಿಟಲ್ ಚಾರ್ಜಸ್ ಆಗಿರ್ಬೋದು, ಇನ್ನೊಂದು 3 ತಿಂಗಳವರೆಗೆ ಅಡ್ಮಿಟ್ ಆಗಿ ನಂತರ ಡಿಸ್ಚಾರ್ಜ್ ಆದಮೇಲೆ 2 ಲಕ್ಷದವರೆಗೆ ಸಿಗುತ್ತೆ.
ಹ್ಮ್ ಹ್ಮ್
ಆ್ಯಂಬುಲೆನ್ಸ್ ಚಾರ್ಜ್ ಆಗಿರ್ಬೋದು, ಎಲ್ಲ ಆ ಟೈಮಲ್ಲಿ ಏನಾಗಿದೆ ಅಂದರೆ ಆ ಟೈಮನ್ನು ನೀವು ಇನ್ನೊಂದು ಮುಖ್ಯವಾದ ವಿಚಾರ, ನೀವು ಇನ್ ಕೇಸ್ ಅಪಘಾತಕ್ಕೊಳಗಾದರೆ 72 ಗಂಟೆಗಳ ಒಳಗೆ ನೀವು CDB ಬೋರ್ಡ್ಗೆ ಮಾಹಿತಿಯನ್ನು ಮುಟ್ಟಿಸ್ಬೇಕಾಗುತ್ತೆ.
ಹ್ಮ್ ಹಾಂ ಹ್ಮ್
ಮತ್ತು ಆ ಘಟನೆ ಸಂಭವಿಸೋದ್ರಿಂದ ಏನೇನು ಖರ್ಚು ಮಾಡ್ತೀರಾ, ಬಿಲ್ ತಗೊಳ್ಳೋದಾಗಿರ್ಬೋದು, ಹಾಸ್ಪಿಟಲ್ ಕಟ್ಟಿದಾಗಿರ್ಬೋದು, ಅಡ್ಮಿಷನ್ ಆಗಿರ್ಬೋದು, ಒಂದು ಎಕ್ಸ್ರೇ ಮಾಡಿಸೋದಾಗಿರ್ಬೋದು, ಎಲ್ಲವನ್ನು ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಇಟ್ಕೋಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹೌದು.
ಈ ಎಲ್ಲ ಡಾಕ್ಯುಮೆಂಟ್ಸ್ ಜೊತೆಗೆ ಅವ್ರಿಗೆ ಈ ಥರ ಆಗಿದೆ ಈ ಘಟನೆ ಬಗ್ಗೆ ಅವ್ರಿಗೆ ವಿವರನ 72 ಗಂಟೆಗಳ ಒಳಗೆ ಮುಟ್ಟಿಸೋದು ಅತ್ಯಗತ್ಯ.
ಹ್ಮ್
ಇನ್ ಕೇಸ್ ನೀವು ಇದನ್ನು ತಪ್ಪಿದ್ರೆ ವಿಮಾ ಯೋಜನೆ ಪಡ್ಕೊಳ್ಳೋದು ಸ್ವಲ್ಪ ಕಾಂಪ್ಲಿಕೇಟ್ ಆಗ್ಬೋದು.
ಹ್ಮ್
ಯಾಕಂದರೆ ಆ ಟೈಮಲ್ಲಿ ನಾವು ಗಾಬರಿಯಲ್ಲಿ ಇರ್ತೀವಿ, ಎಲ್ಲರಿಗೂ ಅದು ಸಹಜ.
ಹೌದು.
ಬಟ್ ಇದನ್ನ ಖಂಡಿತವಾಗ್ಲೂ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಒಂದು ಮನವಿ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
72 ಗಂಟೆಗಳ ಒಳಗೆ ಸೂಚಿಸಬೇಕಾಗುತ್ತೆ ಅವರಿಗೆ ಈ ಥರ ಆಗಿದೆ ಅಂತ.
ಹ್ಮ್
ವಿತ್ ಏನಾದರೂ ನಿಮ್ಗೆ ವ್ಯಾಲಿಡ್ ಫೋಟೋಗ್ರಾಫ್ ಆಗಿರ್ಬೋದು, ಮತ್ತು ನೀವು ಪೇ ಮಾಡ್ತಾ ಇರೋದಾಗಿರ್ಬೋದು, ಆ್ಯಂಬುಲೆನ್ಸ್ ಬಿಲ್, ಈ ಎಲ್ಲ ಬಿಲ್ಗಳನ್ನ ವೈದ್ಯಾಧಿಕಾರಿಗಳಿಂದ, ನೈಜ ಬಿಲ್ಗಳನ್ನ ವೈದ್ಯಾಧಿಕಾರಿಗಳಿಂದ ಅಟೆಸ್ಟೇಷನ್ ಮಾಡಿಸ್ಕೊಂಡು ಸೂಕ್ತವಾಗಿ ಬಾಂಡ್ ಜೊತೆ, ನಿಮ್ಗೇನು ಬಾಂಡ್ ನೀವು ಅರ್ಜಿ ಹಾಕಿದ ತಕ್ಷಣವೇ ನೀವು ಪೋಸ್ಟಲ್ ಅಡ್ರೆಸ್ಗೆ ಒಂದು ಬಾಂಡ್ ನಂಬರ್ ಅಂತ ಬಂದಿರುತ್ತೆ.
ಹ್ಮ್ ಹ್ಮ್ ಹಾಂ ಹ್ಮ್
ಆ ನಂಬರ್ ಜೊತೆಗೆ ಅಲ್ಲೊಂದು ಕ್ಲೇಮ್ ಮಾಡೋದೊಂದು ಸರ್ಟಿಫಿಕೇಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸರ್ಟಿಫಿಕೇಟ್ ಜೊತೆಗೆ ಈ ಎಲ್ಲ ಫೋಟೋಗ್ರಾಫ್ಸು, ಬಿಲ್ಸ್ ಆಗಿರ್ಬೋದು ಎಲ್ಲನೂ ಅಟ್ಯಾಚ್ ಮಾಡಿ ಎಲ್ಲವೂ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ.
ಹ್ಮ್
ಇನ್ನು ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅದು ಇನ್ಶೂರೆನ್ಸ್ ಕಂಪ್ನಿಯವರು ಇದು ಮಾಡ್ಕೊತಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಈಗ ಮೇಡಮ್, ಈಗ ತೆಂಗು ಅಭಿವೃದ್ಧಿ ಮಂಡಳಿಯೊಂದಿಗೆ ಯಾವ ಇನ್ಶೂರೆನ್ಸ್ ಕಂಪನಿ ಯೋಜನೆಗೆ ಹೊಂದ್ಕೊಂಡು ಕೆಲಸ ಮಾಡ್ತಾ ಇದೆ ಮೇಡಮ್?
ಸರ್, ಇದ್ರ ಬಗ್ಗೆ ಗೈಡ್ಲೈನ್ಸಲ್ಲಿ ಏನೂ ಕೊಟ್ಟಿಲ್ಲ, ಒಡಂಬಡಿಕೆ ಮಾಡಿಲ್ಲ.
ಹಾಂ. ಹ್ಮ್
ಅಂದರೆ ಅದು ಹೇಗಿರುತ್ತೆ ಅಂದರೆ ಸರ್ಕಾರದ ಮಟ್ಟಿಗೆ ಯಾರು ಉತ್ತಮ ಪಾಲಿಸಿಗಳನ್ನ ಕೊಡ್ತಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ.
ಹ್ಮ್
ಈಗ life insurance ಆಗಿರ್ಬೋದು, LIC ಆಗಿರ್ಬೋದು, ಯಾರು ಫಲಾನುಭವಿಗಳಿಗೆ ಉತ್ತಮವಾದ ಇದನ್ನು ಕೊಡೋಕ್ಕೆ, ಅಂದರೆ ಬೆನಿಫಿಟ್ನ ಕೊಡೋಕ್ಕೆ ಅಥವಾ ಸೌಲಭ್ಯಗಳನ್ನ ಕೊಡೋಕ್ಕೆ ಮುಂದೆ ಬರ್ತಾರೆ ಅಂಥವ್ರನ್ನ ಸರ್ಕಾರ ಆಯ್ದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಅಪ್ಲಿಕೇಶನ್ನ ಕಲೆಕ್ಟ್ ಮಾಡಿ ಎಷ್ಟು ಜನ ಬರ್ತಾರೆ ಅದ್ರ ಕ್ರೋಢೀಕರಿಸ್ಕೊಂಡು ಅದ್ರ ಎಸ್ಟಿಮೇಟ್ ಮೇಲೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಯಾಕಂದರೆ ನಾನು ನಿನ್ನೆ ಇದ್ರ ಬಗ್ಗೆ ನೋಡುವಾಗ ವಿಚಾರಿಸಿದೆ, ಅಲ್ಲೆಲ್ಲೂ ಮೆನ್ಷನ್ ಮಾಡಿಲ್ಲ ಇಂಥದೇ ಸ್ಪೆಸಿಫಿಕ್ ಕಂಪ್ನಿಗೆ ಒಡಂಬಡಿಕೆ ಮಾಡಿಕೊಂಡಿದೆ ಅನ್ನೋದೆಲ್ಲೂ ಕ್ಲಾರಿಟಿ ಇಲ್ಲ.
ಹಾಂ. ಹ್ಮ್
ಹಾಗಾಗಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೇಳ್ಬೋದು, ಅಂದರೆ ನಮಗೆ ಗೊತ್ತಾಗುತ್ತೆ ಯಾವುದು ಮಾಡ್ತಾ ಇದ್ದಾರೆ ಅಂತ.
ಹ್ಮ್
ಹಾಗಾಗಿ ಸರ್ಕಾರ ಇದನ್ನು ಇನ್ನೂ ಚರ್ಚೆಯಲ್ಲಿಟ್ಟಿದೆ, ಯಾವುದು ಉತ್ತಮವಾಗಿ ಸೌಲಭ್ಯವನ್ನು ಕೊಡೋಕ್ಕೆ ಬರುತ್ತೆ ಅದನ್ನು ಒಡಂಬಡಿಕೆ ಮಾಡಿಕೊಂಡು ಮುಂದಿನ ಕ್ರಮವನ್ನು ತಗೊಳ್ಳುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್. ಮೇಡಮ್, ಜೊತೆಗೆ ಈಗ ಸಾಕಷ್ಟು ವಿಚಾರಗಳನ್ನು ಕೇರಾ ಸುರಕ್ಷಾ ವಿಮಾ ಯೋಜನೆ ಕುರಿತು ಮಾಹಿತಿನ ಹಂಚ್ಕೊಳ್ತಾ ಬಂದ್ರಿ. ಇದ್ರ ಬಿಟ್ಟು ಪ್ರಸ್ತುತವಾಗಿ ತೋಟಗಾರಿಕೆ ಇಲಾಖೆಯಿಂದ ಇನ್ಯಾವುದಾದ್ರೂ ಯೋಜನೆಗಳಿಗೆ ಅಥವಾ ಸೌಲಭ್ಯಗಳಿಗೆ ನೀಡೋದಂಥದ್ದಾಗಿರ್ಬೋದು ಅಥವಾ ಅರ್ಜಿಯನ್ನು ಹಾಕ್ಸೋದಂತಾಗಿರ್ಬೋದು, ಇದ್ರ ಕುರಿತು ಏನಾದರೂ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ಸರಿ, ಇವಾಗಲೇ ನಾವು ಫೆಬ್ರವರಿ ತಿಂಗಳು ತಲುಪಿದ್ದೀವಿ, ಇನ್ನು ಒಂದು ತಿಂಗಳು ಮಾತ್ರ ಇದೆ.
ಹೌದು. ಹ್ಮ್.
ಏನು ಈ ಪ್ರಸ್ತುತ ಹಣಕಾಸು ವರ್ಷ ಅಂತ ಏನು ಕರಿತೀವಿ, ಫೈನಾನ್ಷಿಯಲ್ ಇಯರ್ ಅಂತ ಕರಿತೀವಿ, ಆ ಮಾರ್ಚ್ ಎಂಡ್ ಆಗಿಬಿಟ್ಟಿರುತ್ತೆ.
ಮುಗಿಯೋದಕ್ಕೆ. ಹ್ಮ್ ಹ್ಮ್
ಇನ್ನು ಯಾವುದೇ ಫಲಾನುಭವಿಗಳು ಅಥವಾ ರೈತರಾಗಿರ್ಬೋದು, ಏನೇ ಇಂಟ್ರೆಸ್ಟ್ ಇದ್ದರು, ಟ್ರ್ಯಾಕ್ಟರ್ ಆಗಲಿ ಟಿಲ್ಲರ್ ಆಗಲಿ, ಯಾವುದೇ ಯೋಜನೆನ ತೋಟಗಾರಿಕೆ ಇಲಾಖೆ ಮುಖಾಂತರ ಪಡ್ಕೊಳ್ಬೇಕು ಅನ್ನೋ ನಾನು ಈಗಾಗಲೇ ಕಳೆದ ಬಾರಿ ಪ್ರೋಗ್ರಾಮ್ ಬಂದಾಗ ಸವಿವರವಾಗಿ ಹೇಳಿದ್ದೀನಿ ಎಲ್ಲ ಸ್ಕೀಮ್ಗಳ ಬಗ್ಗೆ.
ಹ್ಮ್ ಹ್ಮ್. ಹೌದು. ಹ್ಮ್
ಅದರಲ್ಲಿ ಯಾವುದೇ ಯೋಜನೆನ ಇವ್ರ ಫಲಾನುಭವಿಗಳಾಗಬೇಕು ಅಥವಾ ಇವ್ರ ಸದುಪಯೋಗ ಪಡ್ಕೋಬೇಕು ಅನ್ನೋದಿದ್ರೆ ಮಾರ್ಚ್ ಕಳೆದ ತಕ್ಷಣ ಒಂದೊಂದು ಅರ್ಜಿಗಳನ್ನ ಸಲ್ಲಿಸಬೇಕು.
ಹ್ಮ್ ಹ್ಮ್
ಅಗತ್ಯ ದಾಖಲೆಗಳೊಂದಿಗೆ ಆಧಾರು, RTC, bank passbook, ಒಂದು ಅರ್ಜಿ, SC ST ಆದರೆ ಜಾತಿ ಪ್ರಮಾಣ ಪತ್ರದೊಂದಿಗೆ ಅವ್ರಿಗೆ ಏನು ಬೇಕು ಅಂತ ಒಂದು ಅರ್ಜಿ ಸಲ್ಲಿಸಿದ್ರೆ ನೆಕ್ಸ್ಟ್ ಬಜೆಟಲ್ಲಿ ಹೇಗೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಹೊಸ ಯೋಜನೆಯೂ ಬರ್ಬೋದು, ಇರೋದೇ ಕಂಟಿನ್ಯೂ ಆಗ್ಬೋದು.
ಹ್ಮ್ ಹಾಂ. ಹ್ಮ್ ಹ್ಮ್
ಹಾಗಾಗಿ ಅದ್ರ ಮೇಲೆ ನಾವು ಫಲಾನುಭವಿಗಳ ಆಯ್ಕೆ ಮಾಡಿ ಅವ್ರಿಗೇನು ಸವಲತ್ತು ಬೇಕೋ ಅದನ್ನು ತಲುಪಿಸ್ಕೊಡೋಕ್ಕೆ ಖಂಡಿತವಾಗ್ಲೂ ಶ್ರಮ ವಹಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಮೇಡಮ್, ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಸಮುದಾಯದ ಜನತೆಗಾಗಿರ್ಬೋದು ಮೇಡಮ್, ಈ ಕೇರಾ ಸುರಕ್ಷಾ ವಿಮಾ ಯೋಜನೆ ಕುರಿತು, ಒಟ್ಟಾರೆಯಾಗಿ ತೋಟಗಾರಿಕೆ ಇಲಾಖೆಯ ಕುರಿತು ಏನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಖಂಡಿತವಾಗ್ಲೂ ಒಂದು ಕೇಂದ್ರ ಸರ್ಕಾರದ ಒಂದು ಉತ್ತಮ ಯೋಜನೆ ಅಂತ ಹೇಳಕ್ಕೆ ಭಾವಿಸ್ತೀನಿ. ದಯವಿಟ್ಟು ಎಲ್ಲ ರೈತ ಬಾಂಧವರಾಗಿರ್ಬೋದು, ನಿಮ್ಮ ಕೆಲವೊಬ್ರಿಗೆ ಇದ್ರ ಅರಿವಿರಲ್ಲ.
ಹೌದು.
ಏನಕ್ಕಂದ್ರೆ ಇವರು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾರೆ ಅಂತಂದ್ರೇನೆ ನಾವು ಸ್ವಲ್ಪ ನೋಡಬೇಕು. ಅವರು ದಿನದ ಆಧಾರಕ್ಕೋಸ್ಕರ ಮಾಡ್ತಾ ಇರ್ತಾರೆ ಕೆಲಸ, ಅವರು ಜಾಸ್ತಿ ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋಕ್ಕೆ ಹೋಗಲ್ಲ.
ಹ್ಮ್. ಹೌದು.
ಅಂಥವ್ರಿಗೊಂದು ನೆರವಾಗುತ್ತೆ ಅಂದರೆ ಖಂಡಿತವಾಗ್ಲೂ ಈ ವಿಷಯ ಯಾರ್ಯಾರಿಗೆಲ್ಲ ತಲುಪಿದೆ ಅವರು ಇನ್ನೊಂದಷ್ಟು ಜನಕ್ಕೆ ಹೇಳಿ ಮುಂದಾಳತ್ವ ತಗೊಂಡು ಏನೇ ಹೆಚ್ಚಿನ ಮಾಹಿತಿ ಬೇಕಾಗಿದ್ರೂ ತೋಟಗಾರಿಕೆ ಇಲಾಖೆ ಇದೆ.
ಹ್ಮ್. ಹ್ಮ್.
ರೆಸ್ಪೆಕ್ಟಿವ್ ಯಾವ್ಯಾವ ತಾಲೂಕಲ್ಲಿ ತೋಟಗಾರಿಕೆ ಇಲಾಖೆ ಇರುತ್ತೆ, ರೈತ ಸಂಪರ್ಕ ಕೇಂದ್ರಗಳಾಗಿರ್ಬೋದು ಅಥವಾ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳಾಗಿರ್ಬೋದು, ಅವ್ರನ್ನ ಖಂಡಿತವಾಗ್ಲೂ ಭೇಟಿ ಮಾಡಿ ಸಂಪರ್ಕಿಸಿ ಇದ್ರ ಬಗ್ಗೆ ಮಾಹಿತಿ ತಗೊಂಡು ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಹೇಳ್ಕೊಳ್ತೀನಿ.
ಹ್ಮ್. ಹ್ಮ್. ಹ್ಮ್.
ಇಷ್ಟು ದೊಡ್ಡ ಮಟ್ಟಿಗೆ ಸೌಲಭ್ಯ health insurance ಆಗಿರ್ಬೋದು, ಇದನ್ನು ಕೊಡೋಕೆ ಮುಂದೆ ಸರ್ಕಾರ ಮುಂದೆ ಬಂದಿರೋದೇ ಒಂದು ಖುಷಿಯ ವಿಚಾರ.
ಹ್ಮ್. ಹೌದು.
ಹಾಗಾಗಿ ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ಹೇಳ್ತಾ, ಏನೇ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕಿಸಬೇಕು ಅಂತ ಕೇಳ್ಕೊಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತೋಟಗಾರಿಕೆ ಇಲಾಖೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಜಾರಿಗೆ ತಂದಂತಹ ಕೇರಾ ಸುರಕ್ಷಾ ವಿಮಾ ಯೋಜನೆಯ ಜಾರಿಯ ಹಿನ್ನೆಲೆಯಾಗಿರ್ಬೋದು, ಇದರ ಗುರಿ ಉದ್ದೇಶಗಳಾಗಿರ್ಬೋದು, ಹಾಗೆಯೇ ಈ ಯೋಜನೆಗೆ ಒಳಪಡುವಂತಹ ಅರ್ಹ ಫಲಾನುಭವಿಗಳು, ಮಾನದಂಡಗಳಾಗಿರ್ಬೋದು, ಅಗತ್ಯ ದಾಖಲಾತಿಗಳು, ಅರ್ಜಿ ಸಲ್ಲಿಸುವಂತಹ ವಿಧಾನ ಆಗಿರ್ಬೋದು, ಈ ವಿಮಾ ಯೋಜನೆಯನ್ನು ಫಲಾನುಭವಿಗಳು ಮಾಡಿಸೋದ್ರಿಂದ ಅವರ ಭವಿಷ್ಯಕ್ಕೆ ಇದೆಲ್ಲ ಎಷ್ಟೆಲ್ಲ ಸಹಕಾರಿಯಾಗುತ್ತೆ, ಏನೆಲ್ಲ ಸೌಲಭ್ಯಗಳನ್ನ ತಂದು ಕೊಡುತ್ತೆ ಅನ್ನೋದು ಕುರಿತು, ಮತ್ತು ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಎಷ್ಟೆಲ್ಲ ಭದ್ರತೆಯನ್ನು ಕೊಡುತ್ತೆ ಅನ್ನೋದು ಕುರಿತು ಬಹಳ ಉಪಯುಕ್ತ ಮಾಹಿತಿಯನ್ನು ಇಂದಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಈ ಕೇರಾ ಸುರಕ್ಷಾ ವಿಮಾ ಯೋಜನೆ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ಮತ್ತೊಮ್ಮೆ ನನಗೆ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ಕರೆಸ್ಕೊಂಡಿದ್ದಕ್ಕೆ ನನ್ನ ಹಾಗೂ ನನ್ನ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಶ್ರೀಕಾಂತ್ ಅವರೇ. ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರವು ತೋಟಗಾರಿಕೆ ಇಲಾಖೆ ಅಡಿಯಲ್ಲಿ ತೆಂಗು ಕಟಾವು ಹಾಗೂ ಎಳೆನೀರು ಕಟಾವು ಮಾಡುವವರ ಅಭಿವೃದ್ಧಿ ಹಾಗೂ ಭವಿಷ್ಯದ ಭದ್ರತೆಗಾಗಿ ಜಾರಿಗೆ ತಂದಿರುವ ಕೇರಾ ಸುರಕ್ಷಾ ವಿಮಾ ಯೋಜನೆಯ ಕುರಿತು ಇಷ್ಟೊತ್ತು ಮಾಹಿತಿಯನ್ನು ನೀಡಿದಂಥವರು Saragur ತಾಲೂಕಿನ ತೋಟಗಾರಿಕೆ ಇಲಾಖೆಯ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳಾದಂಥ ಚೈತ್ರಾರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮತ್ತೊಂದು ಯೋಜನೆ ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.